ಒಳ ಮೀಸಲಾತಿ 2025 ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಹೊಲೆಯ ಎಂದು ನಮೂದಿಸುವ ಕುರಿತು ಸಮಾಲೋಚನಾ ಸಭೆ. ಜಿಲ್ಲೆಯ ರೇಣುಕಾ ಯಲ್ಲಮ್ಮ ಸಮುದಾಯದ ಮುಖಂಡರು ಸಮಾಲೋಚನಾ ಸಭೆ ಸೇರಿ 2025ರ ಒಳ ಮೀಸಲಾತಿಯ ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಜಿಲ್ಲೆಯ ಸಮುದಾಯದವರು ತಮ್ಮ ಜಾತಿ ವಲಯ ಎಂದು ನಮೂದಿಸಬೇಕು ಎಂದು ಒಮ್ಮತದ ತೀರ್ಮಾನ ತೆಗೆದುಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ ತಿಳಿಸಿದರು. ಬಂಗಾರಪೇಟೆಯ ಎಸ್ವಿಆರ್ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಸಭೆಯಲ್ಲಿ ಜಿಲ್ಲೆಯ ರೇಣುಕಾ ಯಲ್ಲಮ್ಮ ಸಮುದಾಯದ ಮುಖಂಡರು ಸಮಾಲೋಚನೆ ಸಭೆ ಸೇರಿ 2025ರ ಒಳ ಮೀಸಲಾತಿಯ ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಜಿಲ್ಲೆಯ ಸಮುದಾಯದವರು ತಮ್ಮ ಜಾತಿ ವಲಯ ಎಂದು ನಮೂದಿಸಬೇಕು ಎಂದು ಒಮ್ಮತದ ತೀರ್ಮಾನ ತೆಗೆದುಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಬಂಗಾರಪೇಟೆ ತಾಲೂಕಿನ SVR ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ರೇಣುಕಾ ಯಲ್ಲಮ್ಮನ ಬಳಗದ ಸಮುದಾಯದ ಮುಖಂಡರು, ಬಂಗಾರಪೇಟೆಯನ್ನು ಒಳಗೊಂಡು ಎಲ್ಲ ಜಿಲ್ಲೆಯ ಮುಖಂಡರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಸುಮಾರು 400ರಿಂದ 500 ಜನ ಸಮುದಾಯದ ಎಲ್ಲ ಕಾರ್ಯಕರ್ತರು ಮುಖಂಡರನ್ನು ಕರೆದು ಈ ಒಂದು ಒಳ ಮೀಸಲಾತಿ ಜಾತಿ ಗಣತಿ ಬಗ್ಗೆ ಸಮಾಲೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಈ ಒಂದು ಸಭೆಗೆ ಪತ್ರಿಕಾ ಪ್ರಕಟಣೆ ಹೇಳಿಕೆಗೆ ಪತ್ರಿಕಾ ಮಿತ್ರರು, ಮಾಧ್ಯಮದವರು ಎಲ್ಲರೂ ಕೂಡ ಆಗಮಿಸಿದ್ದೀರಾ. ನಿಮಗೆ ಈ ಒಂದು ಸಭೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಒಂದು ಸಭೆಯ ನಿರ್ಣಯವನ್ನು ನಮ್ಮ ಮುಖಂಡರು ತಿಳಿಸ್ಕೊಡ್ತಾರೆ ನಿಮಗೆ.
ಏನು ಕರ್ನಾಟಕ ರಾಜ್ಯದ ಒಳ ಮೀಸಲಾತಿ ಇವತ್ತಿಂದ 5ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಇದ್ರ ಬಗ್ಗೆ ನಾವು ಒಂದು ವಾರಕ್ಕೊಂದು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲಾ ಮುಖಂಡರನ್ನು ಕರೆಸಿ ಒಂದು ಸಭೆ ಮಾಡಿದ್ದೀವಿ. ನಮ್ಮಲ್ಲಿ ಈ ಒಳ ಮೀಸಲಲ್ಲಿ ಎರಡು ಥರ ಇದೆ. ಒಂದು ರೈಟು ಮತ್ತು ಲೆಫ್ಟು ಅಂತಕ್ಕಂಥದ್ದನ್ನು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥದ್ದನ್ನು ತಮಗೆಲ್ಲ ಮನವರಿಕೆ ಮಾಡ್ತೇವೆ. ಅಂದರೆ ಆ ರೈಟು ಲೆಫ್ಟಲ್ಲಿ ನಮ್ಮಲ್ಲಿ ಕೆಲವರು ಶಲವಾದಿಗಳು, ಕೆಲವರು ಪರಿಯರು, ಕೆಲವರು ಬೇರೆ ಬೇರೆ ಈ ಥರದ್ದಿದೆ. ಅದರಲ್ಲಿ ಮಾದಿಗರು ಅಂತಕ್ಕಂಥದ್ದಿದೆ. ಇದನ್ನೆಲ್ಲ ನಾವು ಒಂದು ವಾರಕ್ಕೆ ಮತ್ತು ತೀರ್ಮಾನ ತಗೊಂಡು ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಕೂಡ ಒಂದಾಗಿ ಒಗ್ಗಟ್ಟಾಗಿ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ನಮ್ಮ SC ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜಾತಿಗಳು ಒಂದಾಗಿ ನಾವೆಲ್ಲ ಕೂಡ SCನಲ್ಲಿರ್ತಕ್ಕಂಥ ಒಲಿರು ಅಂತಕ್ಕಂಥದ್ದು ಮಾಡಬೇಕನ್ನೋದನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತೀರ್ಮಾನ ಆಗಿದೆ.
ಅದರಂತೆ ಇವತ್ತು ಬಂಗಾರಪೇಟೆಯಲ್ಲಿ ಎಲ್ಲ ನಮ್ಮ ಮುಖಂಡರು, ರೇಣುಕಾ ಯಲ್ಲಮ್ಮನ ಬಳಗದ ಎಲ್ಲ ಮುಖಂಡರು ಮತ್ತು ಕೋಲಾರ ಜಿಲ್ಲೆ ಮುಖಂಡರು SVR ಚೌಟ್ರಿಯಲ್ಲಿ ಇವತ್ತು ನಮ್ಮಲ್ಲಿ ಸ್ವಲ್ಪ ಕನ್ಫ್ಯೂಷನ್. ಕೆಲವರೆಲ್ಲ ಏನಂತಾರೆ ಅಂದರೆ, ನಾವು ಆ ಕಾಲದಲ್ಲಿ ಆದಿ ಕರ್ನಾಟಕ ಪರಿಹಾರ ಅಂತಕ್ಕಂಥದ್ದಿತ್ತು, ಅದನ್ನು ಬರ್ಸಿದ್ರೆ ಚೆನ್ನಾಗಿದೆ ಆಗುತ್ತೆ ಅಂತಕ್ಕಂಥ ಅನಿಸಿಕೆಗಳಿತ್ತು. ಇದು ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಒಲಿಯರು ಅಂತಕ್ಕಂಥದ್ದನ್ನು ಇವತ್ತು ನಾವೆಲ್ಲ ಒಲಿರೆ, ನಾವು ಒಲಿಯರಾಗೆ ಹುಟ್ಟಿರೋದು. ಒಲಿಯರಾಗಿ ಉಳ್ಕೋಬೇಕಂದ್ರೆ ಅದರಲ್ಲಿ ನಮ್ಮದು ಸಣ್ಣ ಸಣ್ಣ ಪಂಗಡಗಳು ಇದೆ, ಸುಮಾರು ಉಪಜಾತಿಗಳಿದೆ. ಇವೆಲ್ಲ ಒಟ್ಟಾಗಿ ಸೇರ್ಕೊಂಡು ನಾವು ಒಲಿಯ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ಬೇಕನ್ನೋದನ್ನು ಇವತ್ತು ಸಭೆ ಕರೆದಿದ್ದೀವಿ. ಸುಮಾರು ಜನ ಇವತ್ತು ಈ ಸಭೆಗೆ 300ರಿಂದ 400 ಜನ ಸೇರಿದ್ದಾರೆ. ಎಲ್ಲರೂ ಅನಿಸಿಕೆಗಳು ಕೂಡ ನಾವು ಕೇಳಿದ್ದೀವಿ, ಒಬ್ಬೊಬ್ಬರಾಗಿ ತಾವು ಅನಿಸಿಕೆಗಳು ಹೇಳಿ ಅಂತ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಒಗ್ಗಟ್ಟಾಗಿ ಪರಿಹಾರ ಅಂತಕ್ಕಂಥದ್ದು ಇದೆ, ಇಲ್ಲ ಅಂತಿಲ್ಲ. ಅದು ನಾವು ಬಿಟ್ಟು ಒಲಿಯ ಅಂತಕ್ಕಂಥ ಮಾಡ್ಬೇಕಂತಕ್ಕಂಥದ್ದನ್ನು ಎಲ್ಲರೂ ಒಲಿಯಿರೋ ಅಂತಕ್ಕಂಥದ್ದು ಮಾಡ್ಬೇಕನ್ನೋ ಒಂದು ತೀರ್ಮಾನ ಆಗಿದೆ. ಇದು ಒಲಿಯ ಅಂತಕ್ಕಂಥದ್ದು ಬರ್ಸ್ಬೇಕು ಇವತ್ತು ಸಮೀಕ್ಷೆಯಿಂದ ಅಂತಕ್ಕಂಥ ತೀರ್ಮಾನ ಆಗಿದೆ. ಇದು ಬರೀ ಬಂಗಾರಪೇಟೆಯಲ್ಲಿ ಇವತ್ತು ಸಭೆ ಮಾಡಿದ್ದೀವಿ. ಇಡೀ ಕೋಲಾರ ಜಿಲ್ಲೆಗೆ ಸಂಬಂಧಪಡ್ತಕ್ಕಂಥದ್ದನ್ನು ಇಡೀ ಕೋಲಾರ ಜಿಲ್ಲೆ ಇರ್ತಕ್ಕಂಥ ನಮ್ಮ ಜನಾಂಗ ಎಷ್ಟು ಹಿರಿಯ ಪಾಪ್ಯುಲೇಷನು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಆ ಸಮೀಕ್ಷೆ ಬರೀತಕ್ಕಂಥ ಯಾರು ಸಮೀಕ್ಷೆ ಬರೀತಕ್ಕಂಥ ಟೀಚರ್ಗಳು ಬರ್ತಾರೆ ಅವರಿಗೆಲ್ಲ ಕೂಡ ಆದಿ ಕರ್ನಾಟಕ ಇರ್ತಕ್ಕಂಥದ್ದನ್ನು ಆದಿ ಕರ್ನಾಟಕ ಜೊತೆಯಲ್ಲಿ ಒಲಿಯ ಅಂತಕ್ಕಂಥದ್ದನ್ನು ಪದ ಸೇರಿಸಿ ಬರಿಬೇಕಂತಕ್ಕಂಥದ್ದನ್ನು ಇವತ್ತು ನಾವು ತೀರ್ಮಾನ ತಗೊಂಡಿದ್ವಿ. ಆ ರೀತಿ ಇವತ್ತಿಂದ ಆ ಸಮೀಕ್ಷೆಯಲ್ಲಿ ಒಲಿಯ ಅಂತಕ್ಕಂಥ ಬರೀಬೇಕು. ಬಹುಶಃ ಹಿಂದೆ ಇರ್ತಕ್ಕಂಥ ಪರ್ಯಾಯ ಇದ್ದರೆ ಇದ್ದೋಗ್ಲಿ, ನಮ್ಗೇನು ಅಭ್ಯಂತರ ಇಲ್ಲ. ಅದೇ ಸ್ಪೆಸಿಫಿಕ್ ಆಗಿ ಆದಿ ಕರ್ನಾಟಕ ಜೊತೆಯಲ್ಲಿ ಒಲಿಯ ಅಂತ ಬರಿಬೇಕಂತಕ್ಕಂಥದ್ದನ್ನು ಎಲ್ಲ ಕೂಡ ತೀರ್ಮಾನ ಮಾಡ್ಕೊಂಡಿದ್ವಿ. ಅದರಂತೆ ಇವತ್ತು ಇಡೀ ಬಂಗಾರಪೇಟೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜನಾಂಗದ ಒಟ್ಟಾಗಿ ಒಗ್ಗಟ್ಟಾಗಿ ತೀರ್ಮಾನ ತಗೊಂಡಿದ್ವಿ. ಇದು ಕೋಲಾರ ಜಿಲ್ಲೆಗೆ ಪೂರ್ತಿ ಜಿಲ್ಲೆಗೆ ಸಂಬಂಧಪಟ್ಟದ್ದು ಇವತ್ತಿಂದ ಸ್ಟಾರ್ಟ್ ಆಗಿದೆ. ಆ ರೀತಿ ಬರಿಬೇಕಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ.
ಮುನಿಯಣ್ಣವರು ಮಾತಾಡ್ದಂಗೆ ನಾವೆಲ್ಲ ಕೂಡ ಒಟ್ಟಾರೆ ಸಭೆ ಸೇರಿ ಜಿಲ್ಲೆಯ ಎಲ್ಲ ಮುಖಂಡರು ಮತ್ತು ಬಂಗಾರಪೇಟೆ ತಾಲೂಕಿನ ಎಲ್ಲ ಮುಖಂಡರು ಒಳಗೊಂಡಂತೆ ನಾವೆಲ್ಲ ಕೂಡ ಒಟ್ಟಾರೆ ತೀರ್ಮಾನ ತಗೊಂಡ್ವಿ. ನಾವೆಲ್ಲ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಮುಖಂಡರು ಕೂಡ ಸೇರಿಕೊಂಡು ದಯಮಾಡಿ ಅವರಲ್ಲಿ ಮನವಿ ಮಾಡ್ತೀವಿ, ಒಮ್ಮತವಾಗಿ ಏಕೆ ಇರ್ತಕ್ಕಂಥ ಅದರಲ್ಲೂ ಪಕ್ಕದಲ್ಲಿ ಉಪಜಾತಿ ಬರ್ತದೆ, ಉಪಜಾತಿ ವಲಯ ಅಂತಕ್ಕಂಥದ್ದನ್ನು ನಮೂದು ಮಾಡಬೇಕು ಅಂತಕ್ಕಂಥದ್ದನ್ನು ನಾವೆಲ್ಲ ಕೂಡ ತೀರ್ಮಾನ ತಗೊಂಡಿದ್ದೀವಿ. ಈ ತೀರ್ಮಾನದಂತೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು, ಯುವಕರು, ಯುವತಿಯರು, ಬುದ್ಧಿಜೀವಿಗಳು ಮತ್ತು ಯಾರು ವಿದ್ಯಾವಂತ, ಯಾರು ನಿರುದ್ಯೋಗಿಗಳಿದ್ದಾರೋ ಅಂಥವರು ಮತ್ತು ನಿವೃತ್ತಿಯಾಗಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಕೂಡ ಸೇರಿಕೊಂಡು ಅವರವರ ಗ್ರಾಮಗಳಲ್ಲಿ, ಅವರವರ ಕೇರಿಗಳಲ್ಲಿ, ಅವರವರ ನಗರಗಳಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಯಾರು ನಿಮ್ಮಲ್ಲಿ ಸೆನ್ಸಸ್ ಬರ್ತಾರೋ, ಜನಗಣತಿಗೆ ಬರ್ತಾರೋ ಅವ್ರ ಜೊತೆಯಲ್ಲಿ ಸೇರಿಕೊಂಡು ಅಲ್ಲಿ ಕ್ಲಿಯರಾಗಿ ಕ್ಲಿಯರ್ ಕಟ್ಟಾಗಿ ಏಕೆ ಇರ್ತಕ್ಕಂಥದ್ರ ಪಕ್ಕದಲ್ಲಿ ಉಪಜಾತಿ ಅಂತ ಕೇಳಿರ್ತಾರೆ, ಉಪಜಾತಿಯಲ್ಲಿ ವಲಯ ಅಂತ ಬರ್ಸ್ಬೇಕಂತೇಳಿ ನಾವು ಜಿಲ್ಲೆಯ ಎಲ್ಲ ಮುಖಂಡರಲ್ಲೂ, ಯುವಕರಲ್ಲೂ, ಬುದ್ಧಿಜೀವಿಗಳಲ್ಲೂ, ಅಣ್ಣ ತಮ್ಮಂದ್ರಲ್ಲೂ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ. ಅದ್ರಂಗೆ ಕೂಡ ತಾವೆಲ್ಲ ಕೂಡ ಬರ್ಸ್ಬೇಕು. ಇದು ರಾಜ್ಯದ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ ನಾವೆಲ್ಲ ಕೂಡ ಒಟ್ಟಾರೆ ತಗೊಂಡಿದ್ದೀವಿ ಈ ತೀರ್ಮಾನವನ್ನು. ಈ ತೀರ್ಮಾನದಂತ ತಾವು ಕೂಡ ಕೈ ಜೋಡಿಸಿ ಈ ಒಂದು ಸಮಾಜಕ್ಕೆ ಸಿಗ್ತಕ್ಕಂಥ ಮೀಸಲಾತಿಯ ಒಂದು ಏನು ಪಾಲಿದೆಯೋ ಅದನ್ನು ನಾವು ಹೆಚ್ಚಾಗಿ ಪಡ್ಕೋಬೇಕಂತೇಳಿ ನಾನು ನಮ್ಮ ಸಮಾಜದ ಎಲ್ಲ ಮುಖಂಡರಲ್ಲೂ ಕೂಡ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.